ಹಾಯ್, ಎಲ್ರಿಗೂ ನಮಸ್ಕಾರ.
ನಾನಿವತ್ತು ರೈಸ್ ಐಟಮ್ ಮಾಡೋಣ ಅಂತ ಅನ್ಕೊಂಡಿದ್ದೀನಿ. ಅಮ್ಮ, ನಾನು ಮಾಡೋ ರೈಸ್ ಐಟಮ್ ಅಲ್ಲಿ ನಿಮ್ಗೆ ಯಾವ್ದು ಯಾವ್ದು ಇಷ್ಟ?
ನೀನು ಪಲಾವ್ ಚೆನ್ನಾಗಿ ಮಾಡ್ತೀಯ, ಪುದೀನ ರೈಸ್ ಚೆನ್ನಾಗಿ ಮಾಡ್ತೀಯ, ಟೊಮೆಟೊ ಬಾತು, ಬಿಸಿಬೇಳೆ ಬಾತು, ಮತ್ತೆ ಇನ್ನೊಂದು ಭಾಳ ಚೆನ್ನಾಗಿ ಮಾಡ್ತೀಯ, ಗೀ ರೈಸ್ ಭಾಳ ಚೆನ್ನಾಗಿ ಮಾಡ್ತೀಯ.
ಹಾ. ಓಕೆ. ಹಾ ಹಾ. ಓ thank you ಅಮ್ಮ.
ಎಲ್ಲ ರೈಸ್ ಐಟಮ್ ಚೆನ್ನಾಗಿ ಮಾಡ್ತೀಯ ಸುಮಾ ನೀನು.
Thanks ಅಮ್ಮ. ಇವತ್ತು ಪುದೀನ ರೈಸ್ ಮಾಡೋಣ ಅಂತ ಹೇಳಿ ನಾನು ಎಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ, ಬನ್ನಿ ಮಾಡೋಣ.
ಹೌದಾ? ಮಾಡೋಣ ಮಾಡೋಣ.
ಪುದೀನ ರೈಸ್ ಮಾಡೋದಕ್ಕೆ ನಾನು ಇಂಗ್ರೀಡಿಯೆಂಟ್ಸ್ ತೋರಿಸ್ತೀನಿ. ಆ, ನಾನು ಒಂದೂವರೆ ಕಪ್ಪಿಗೆ ಇವಾಗ ನಾನು ಎಷ್ಟು ಅಳತೆ ಪ್ರ ಬೇಕು ಅಂತ ಹೇಳ್ಬಿಟ್ಟು ತೋರಿಸ್ತೀನಿ. ಈಗ ನಾನು ಎರಡು ತಟ್ಟೆಲಿ ಇಟ್ಕೊಂಡಿದ್ದೀನಿ, ಒಂದು ಮಸಾಲೆ ರುಬ್ಕೊಳೋದಕ್ಕೆ, ಇನ್ನೊಂದು ಒಗ್ಗರಣೆಗೆ ಏನೇನ್ ಬೇಕು ಅಂತ ಹೇಳ್ಬಿಟ್ಟು. ಎರಡು ಮುಷ್ಟಿಯಷ್ಟು ಪುದೀನ, ಇದು ಪುದೀನ ರೈಸ್ ಆಗಿರೋದ್ರಿಂದ ಪುದೀನ ಜಾಸ್ತಿ ಬೇಕು. ಆ, ನಾನು ಸುಮಾರು ಒಂದು ಎರಡು ಮುಷ್ಟಿಯಷ್ಟು ತಗೊಂಡಿದ್ದೀನಿ ಒಂದೂವರೆ ಕಪ್ಗೆ. ಆ, ಸ್ವಲ್ಪ ಮಾತ್ರ ಕೊತ್ತಂಬರಿ ಸೊಪ್ಪು ತಗೊಂಡಿದ್ದೀನಿ. ಮೆಣಸಿನ್ಕಾಯಿ, ಹಸಿ ಮೆಣಸಿನ್ಕಾಯಿ ಇದು ನಾಲ್ಕು ತಗೊಂಡಿದ್ದೀನಿ. ನಿಮ್ ಖಾರ ಎಷ್ಟು ಬೇಕು ನೋಡು ಅಷ್ಟು ಹಾಕೊಬೋದು. ಎರಡು ಬೆಳ್ಳುಳ್ಳಿ ಮತ್ತೆ ಸ್ವಲ್ಪ ಶುಂಠಿ. ನೆಕ್ಸ್ಟು ಇದು ಒಗ್ಗರಣೆಗೆ ಮಾಮೂಲು ಸಾಸಿವೆ, ಜೀರಿಗೆ, ಹಸಿ ಬಟಾಣಿ ಇದ್ರೆ ನೀವು ಹಾಕೊಬೋದು. ನಾನಿಲ್ಲಿ ಒಣ ಬಟಾಣಿನ ರಾತ್ರಿ ನೆನೆಸಿ ಇವಾಗ ಯೂಸ್ ಮಾಡ್ತಾ ಇದ್ದೀನಿ. ಒಂದು ಬೌಲ್ ತಗೊಂಡಿದ್ದೀನಿ. ಸ್ವಲ್ಪ ಒಂದು ಕಾಲು ಬಟ್ಲಷ್ಟು ಶೇಂಗಾ, ಗೋಡಂಬಿ, ಕಾರ್ನು. ಕಾರ್ನು ಆಪ್ಷನಲ್, ನಿಮಗೆ ಬೇಕಂದ್ರೆ ಹಾಕೊಬೋದು, ಬೇಡ ಅಂದ್ರೆ ಸ್ಕಿಪ್ ಮಾಡ್ಬೋದು. ಈರುಳ್ಳಿ. ಇಲ್ಲಿ ಸ್ಪೈಸಸ್ ತಗೊಂಡಿದ್ದೀನಿ. ಏನೇನೆಲ್ಲ ಅಂದ್ರೆ ತೋರಿಸ್ತೀನಿ ನೋಡಿ ನಿಮಗೆ. ಏಲಕ್ಕಿ, ಲವಂಗ, ಕಾಳುಮೆಣಸು, ಹಾಗೆ ಇದಕ್ಕೆ ಕಲ್ಲು ಹೂವು ಅಂತ ಕೂಡ ಅಂತಾರೆ. ಒಂದೊಂದ್ ಕಡೆ ಒಂದೊಂದ್ ಥರ ಹೇಳ್ತಾರೆ, ನಂಗೆ ಗೊತ್ತಿಲ್ಲ. ನೆಕ್ಸ್ಟು ಚಕ್ಕೆ ತಗೊಂಡಿದ್ದೀನಿ, ಮತ್ತೆ ಪಲಾವ್ ಎಲೆ. ಇದಿಷ್ಟು ಒಗ್ಗರಣೆಗೆ.
ಸುಮಾ, ನಾನು ಇದು ರುಬ್ಕೊಡ್ತೀನಿ, ನೀನು ಒಗ್ಗರಣೆ ರೆಡಿ ಮಾಡ್ಕೊ. ಹ್ಞೂ,
ಹಾ ಸರಿ ಅಮ್ಮ, ಆಯ್ತು.
ನಾವು ಒಬ್ಬೊಬ್ಬರೇ ಅಡುಗೆ ಮಾಡೋದಕ್ಕಿಂತ ಜೊತೆಯಾಗಿ ಅಡುಗೆ ಮಾಡೋದೇ ಜಾಸ್ತಿ. ಇದರಿಂದ ಒಬ್ರಿಗೊಬ್ರು ಹೆಲ್ಪ್ ಆದಂಗೆ ಆಗುತ್ತೆ, ಅಡುಗೆ ಬೇಗ ಮುಗಿಯುತ್ತೆ.
ಅಮ್ಮನೂ ನಂಗೆ ಅಡ್ಗೆ ಮಾಡುವಾಗ ಏನಾದ್ರು ಹೇಳ್ಕೊಡ್ತಿರ್ತಾರೆ, ಅವ್ರ ಎಕ್ಸ್ಪೀರಿಯನ್ಸ್ ಎಲ್ಲ ಶೇರ್ ಮಾಡ್ತಿರ್ತಾರೆ. ಸೊ ನಂಗೂ ಹೆಲ್ಪ್ ಆಗುತ್ತೆ.
ಮೊದಲಿಗೆ ನಾನು ಕುಕ್ಕರ್ ಬಿಸಿ ಮಾಡಿಕೊಂಡು ಎರಡು ಟೇಬಲ್ ಸ್ಪೂನ್ ತುಪ್ಪ ಹಾಕ್ಕೊತೀನಿ. ತುಪ್ಪ ಬಿಸಿ ಆದಮೇಲೆ ಇದಕ್ಕೆ ನಾನು ಈಗ ಆಲ್ರೆಡಿ ಎತ್ತಿಟ್ಕೊಂಡಿರೋ ಸಾಸಿವೆ, ಜೀರಿಗೆ ಮತ್ತು ಪಲಾವ್ ಎಲೆ, ಹಾಗೆ ಎತ್ತಿಟ್ಕೊಂಡಿದ್ದೆಲ್ಲ ಮಸಾಲ ಪದಾರ್ಥಗಳು ಎಲ್ಲ ಹಾಕಿ ಫ್ರೈ ಮಾಡ್ಕೊತೀನಿ ಮೊದಲಿಗೆ. ನಂತರ ಇದಕ್ಕೆ ಕಟ್ ಮಾಡಿಟ್ಕೊಂಡಿದ್ದ ಈರುಳ್ಳಿ ಸೇರಿಸಿ ಹಸಿ ವಾಸನೆ ಹೋಗೋವರೆಗೂ ಚೆನ್ನಾಗಿ ಫ್ರೈ ಮಾಡ್ಕೊತೀನಿ. ನಂತರ ಇದಕ್ಕೆ ನಾನು ಶೇಂಗಾ ಸೇರಿಸ್ಕೊತೀನಿ, ಹಾಗೆ ಗೋಡಂಬಿ ಸೇರಿಸ್ಕೊತೀನಿ, ಬಟಾಣಿಯನ್ನು ಸೇರಿಸ್ಕೊತೀನಿ, ಹಾಗೆ ಕಾರ್ನನ್ನು ಕೂಡ ನಾನು ಸೇರಿಸ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊತೀನಿ. ನನ್ನ ಚಾನಲ್ಗೆ ಇನ್ನೂ ಯಾರ್ಯಾರು ಸಬ್ಸ್ಕ್ರೈಬ್ ಆಗಿಲ್ಲ, ಪ್ಲೀಸ್ ಹೀಗೆ ಹೋಗಿ ಎಲ್ಲ ಸಬ್ಸ್ಕ್ರೈಬ್ ಆಗಿ.
ನಂತರ ಇದಕ್ಕೆ ನಾನು ರುಬ್ಬಿಟ್ಕೊಂಡಿರೋ ಮಸಾಲೆಯನ್ನು ಕೂಡ ಇದಕ್ಕೆ ಸೇರಿಸ್ತೀನಿ. ಇದರ ಹಸಿ ವಾಸನೆ ಹೋಗೋವರೆಗೂ ಚೆನ್ನಾಗಿ ಫ್ರೈ ಮಾಡ್ಕೊತೀನಿ ನಾನು ಇದನ್ನು. ಹಸಿ ವಾಸನೆ ಹೋದ ನಂತರ ಇದಕ್ಕೆ ನಾನು ಎತ್ತಿಟ್ಕೊಂಡಿದ್ದ ಅಕ್ಕಿಯನ್ನು ತೊಳೆದ್ಬಿಟ್ಟು ಇದಕ್ಕೆ ಸೇರಿಸ್ತೀನಿ. ಹಾಗೆ ಚೆನ್ನಾಗಿ ಇದನ್ನು ಮಿಕ್ಸ್ ಮಾಡ್ಕೊತೀನಿ. ಇದು ಚೆನ್ನಾಗಿ ಮಿಕ್ಸ್ ಆದ ನಂತರ ಇದಕ್ಕೆ ಒನ್ ಇಷ್ಟು ಟೂ ಅಂತೆ ಒಂದೂವರೆ ಕಪ್ಪಿಗೆ ಮೂರು ಕಪ್ ನೀರನ್ನು ಸೇರಿಸಿ ಮತ್ತೆ ಚೆನ್ನಾಗಿ ಮಿಕ್ಸನ್ನು ಮಾಡಿ ಇದಕ್ಕೆ ನಾನು ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಿ ಮತ್ತೊಂದು ಸಾರಿ ಚೆನ್ನಾಗಿ ಕೈಯಾಡಿಸ್ತೀನಿ. ಕೈಯಾಡಿಸಿದ ನಂತರ ಕುಕ್ಕರ್ನ ಕ್ಲೋಸ್ ಮಾಡಿ ತ್ರೀ ವಿಸಲ್ಸನ್ನು ಕೂಗಿಸಿದರೆ ನಮಗೆ ಪುದೀನ ರೈಸ್ ರೆಡಿ ಆಗುತ್ತೆ. ಒಂದು ಪ್ಯಾಕ್ ಮೊಸರನ್ನ ತಗೊಂಡಿದ್ದೀನಿ. ಇದಕ್ಕೆ ನಾನು ಆಲ್ರೆಡಿ ಕಟ್ ಮಾಡಿ ಇಟ್ಕೊಂಡಿರೋ ಸೌತೆಕಾಯಿ, ಈರುಳ್ಳಿ, ಕೊತ್ತಂಬರಿ ಸೊಪ್ಪು ಹಾಗೆ ಟೊಮೆಟೊವನ್ನು ಇದಕ್ಕೆ ಸೇರಿಸಿ ರುಚಿಗೆ ತಕ್ಕಷ್ಟು ಉಪ್ಪನ್ನು ನಾನು ಇದಕ್ಕೆ ಸೇರಿಸ್ಕೊಳ್ತೀನಿ. ನಂತರ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ತೀನಿ. ಮಿಕ್ಸ್ ಆದ ನಂತರ ಮೊಸರು ಬಜ್ಜಿ ರೆಡಿ ಆಯಿತು. ಪುದೀನ ರೈಸ್ ಮೊಸರು ಬಜ್ಜಿ ಊಟಕ್ಕೆ ರೆಡಿ ಇದೆ. ಇದನ್ನು ಅಕ್ಕಂಗೆ ಅಮ್ಮಂಗೆ ಟೇಸ್ಟ್ ಮಾಡೋಕ್ಕೆ ಕೊಡ್ತೀನಿ. ಅವ್ರು ಏನು ಹೇಳ್ತಾರೆ ಕೇಳಬೇಕು ಅಂತ ನಾನಂತೂ ತುಂಬ ಕ್ಯೂರಿಯಸ್ ಆಗಿದ್ದೀನಿ. ಕೇಳೋಣ ಬನ್ನಿ.
ರುಚಿ ರುಚಿಯಾದ ರುಚಿ ರುಚಿಯಾದ
ಪುದೀನ ರೈಸ
ಪುದೀನ ಪಲಾವ್ ಅಥವಾ ಪುದೀನ ರೈಸ್ ಮಾಡಿಕೊಟ್ಟಿದ್ದಕ್ಕೆ ಇಬ್ರಿಗೂ ಧನ್ಯವಾದಗಳು. ನಿಜವಾಗ್ಲೂ ತುಂಬಾ ಚೆನ್ನಾಗಿದೆ.
ಎಲ್ಲ.
ಇದು ಸೆಕೆಂಡ್ ಟೈಮ್ ಮಾಡ್ತಿರೋದು. ಮೊದಲನೇ ಸಲ ನಾನು ಇದ್ದಾಗಲೇ ಮಾಡಿದಾಗ್ಲೂ ನಾನು ಅದನ್ನೇ ಹೇಳಿದೆ, ಇನ್ನೊಂದ್ಸಲಿ ಮಾಡಿ ಕಳ್ಸ್ ತಿನ್ಸ್ರಮ್ಮ ನಂಗೆ ನಾನು ಹೋಗೋಷ್ಟ್ರಲ್ಲಿ ಅಂತ. ಸೂಪರಾಗಿ ಮಾಡಿದ್ದಾರೆ, ಸಖತ್ ಖುಷಿ ಆಯಿತು. ಆಲ್ಸೋ ಆ್ಯಕ್ಚುಲಿ ತುಂಬ ಈಸಿ ಮಾಡೋದು, ನನಗೆ ಆಶ್ಚರ್ಯ ಆಯಿತು. ನಾವು ರೆಗ್ಯುಲರ್ ಪಲಾವ್ ಏನು ಮಾಡ್ತಿರ್ತೀವೋ ಅದೇ ಥರ ಪ್ರೊಸೀಜರ್, ಆದರೆ ಸ್ವಲ್ಪ ಪುದೀನ ಜಾಸ್ತಿ ಹಾಕೋದ್ರಿಂದ ಎಷ್ಟು ಡಿಫ್ರೆನ್ಸ್ ಅಂತ ಅನ್ಸುತ್ತೆ ಅಂತ. ಆ್ಯಂಡ್ ಆಲ್ಸೋ ನಿಮ್ಮೆಲ್ರಿಗೂ ಗೊತ್ತು ಪುದೀನ ಅಂದರೆ ನನಗೆ ಎಷ್ಟು ಫೇವ್ರೇಟ್ ಅಂತ. ಸೊ ಎಸ್, ಈ ವ್ಲಾಗ್ I think ಇವರಿಬ್ರು ಮಾಡಿರೋದು ನಿಮ್ಗೆ ಇಷ್ಟ ಆಯ್ತು ಅಂತ ಭಾವಿಸ್ತೀನಿ. ಆಲ್ಸೋ ಅಂದರೆ ಇವರಿಬ್ರು ನೀವು ಯಾವ ಥರ ನೋಡೋದಕ್ಕೆ ಇಷ್ಟಪಡ್ತೀರಾ, ಯಾವ ವಿಷಯದ ಬಗ್ಗೆ ಮಾತಾಡೋದಕ್ಕೆ ಇಷ್ಟಪಡ್ತೀರಾ, ಅಥವಾ ಯಾವ ಅಡುಗೆಗಳನ್ನ ಅವರು ಟ್ರೈ ಮಾಡಿದ್ರೆ ನಿಮ್ಗೆ ಇಷ್ಟ ಆಗುತ್ತೆ. ಸೊ ಇದ್ರ ಬಗ್ಗೆ ನೀವೇನಾದರೂ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿದ್ರೆ ಅಫ್ಕೋರ್ಸ್ ಇವರಿಬ್ರು ಇಂಪ್ರೂವ್ ಆಗೋದಕ್ಕೆ ಹೆಲ್ಪ್ ಆಗುತ್ತೆ. ಆ್ಯಂಡ್ ಇವರಿಬ್ರಿಗೂ ಒಂದು ಐಡಿಯಾ ಕೂಡ ಸಿಗುತ್ತೆ, ಏನೆಲ್ಲ ಹೊಸದನ್ನ ನಾವು ಮಾಡ್ಬೋದು, ಏನೆಲ್ಲ. ಫಾರ್ ಎಕ್ಸಾಂಪಲ್ ತುಂಬಾ ಜನ ನಾವು ಈ ಜೋಡಿ ಸಿನಿಮಾ ಮಾಡಿದ್ರೆ ಚೆನ್ನಾಗಿರುತ್ತಲ್ವ ಅಂತ ಅನ್ಸೆ ಅನ್ಸಿರುತ್ತೆ. ಸೊ ನಿಮ್ಮ ಒಳ್ಳೆಯ ಭಾವನೆಯ ಮುಕ್ತವಾದಂತಹ ಕಮೆಂಟನ್ನು ನೀವು ಕಮೆಂಟ್ ಸೆಕ್ಷನಲ್ಲಿ ಡೆಫಿನೆಟ್ಲಿ ಮಾಡ್ಬೋದು ಅಂತ ಹೇಳ್ತಾ ಇವರಿಬ್ರು ವ್ಲಾಗ್ನ ನಾನು ಮುಗಿಸ್ತಾ ಇದ್ದೀನಿ.
Take care, lots of love, bye. ನೀವು ಬಾಯ್ ಮಾಡ್ಬಿಡಿ.